ಸ್ವರ್ಗ ಶಾ ಹೇಳ್ಬೇಕು, ಇಂಥ ಕಡೆ ಇದೆ, ಚಂದ್ರಲೋಕದಲ್ಲಿ ಇದೆಯಾ, ಸೂರ್ಯಲೋಕದಲ್ಲಿ ಇದೆಯಾ, ಮಂಗಳ ಬೇರೆ ಎಲ್ಲಿ ಸ್ವರ್ಗ ಅಂತ ತೋರಿಸ್ಬೇಕು. ಸ್ವರ್ಗಕ್ಕೆ ಎಷ್ಟು ಜನ ಹೋಗಿದ್ದಾರೆ ಸ್ವಲ್ಪ ದಾಖಲು ಕೊಡಿ ಅಂತ ಹೇಳ್ಬೇಕು. ಇಲ್ಲಿವರೆಗೆ ಸ್ವರ್ಗಕ್ಕೆ ಹೋಗಿದ್ದಾರೆ ಅಂತಾರಲ್ಲ, ಎಷ್ಟು ಜನ ಹೋಗಿದ್ದಾರೆ ಪಟ್ಟಿ ಕೊಟ್ಟರೆ ಹೌದು ಇಂತಿಂಥವ್ರೆಲ್ಲ ದೇಶಕ್ಕೋಸ್ಕರ ದುಡಿದಿದ್ರು, ದೇಶಕ್ಕೋಸ್ಕರ ಮಾಡಿದ್ರೆ ಸ್ವರ್ಗ. ಇವ್ರು ಎಲ್ಲ ಎಲ್ಲ ಕಡೆ ತಾವು ಹೇಳ್ದಂಗೆ ಹಿಂದೆ ಹಿಂದೆ ಎಲ್ಲ ಮಂತ್ರಿಗಳು ಹೇಳ್ಕೊಂಡು ಬಂದಿದ್ರು, ನಾವು ಬಂದಿರೋದೇ ಸಂವಿಧಾನ ಚೇಂಜ್ ಮಾಡಲಿಕ್ಕೆ ಅಂತ. ಆ ರೀತಿ ಸಂವಿಧಾನ ಚೇಂಜ್ ಮಾಡಲಿಕ್ಕೆ ಇವ್ರು ಕೈ ಹಾಕಿದ್ರೆ ಬಹುಶಃ ಈ ದೇಶ ಬಹಳ ಅಧೋಸ್ಥಿತಿಗೆ ಹೋಗ್ತದೆ, ಅಧೋಗತಿಗೆ ಹೋಗುತ್ತೆ ಮತ್ತು ಪ್ರಜಾಪ್ರಭುತ್ವ ಉಳಿಯೋದಿಲ್ಲ. ಮತ್ತು ಮುಂದಿನ ದಿನಗಳಲ್ಲಿ ಏನೇನು ಕ್ರಾಂತಿಗಳಾಗುತ್ತೆ ಅಂತ ಹೇಳಿ ರಾಷ್ಟ್ರದಲ್ಲಿ ಆಗಲಿ ರಾಜ್ಯದಲ್ಲಾಗಲಿ ಆ ಸಂವಿಧಾನದ ಒಳಗೆ ಇರ್ತಕ್ಕಂಥ ಕಾನೂನು ಪ್ರಕಾರ ಇದು ಈ ರಾಷ್ಟ್ರದಲ್ಲಿ ಎಲ್ಲೂ ಮಾಡಿಲ್ಲ, ಪ್ರಪಂಚದಲ್ಲೂ ಎಲ್ಲೂ ಇಲ್ಲ. ಯಾವುದೇ ದೇಶ ತಗೊಂಡ್ರು ಕೂಡ ಇಂಥ ಒಂದು ಕೊಡುಗೆ ಕೊಟ್ಟಿಲ್ಲ. ಇದಕ್ಕೆ ಸಂವಿಧಾನದಲ್ಲಿರ್ತಕ್ಕಂಥ ಅಧಿಕಾರ ಉಪಯೋಗಿಸ್ಕೊಂಡು ಜನಗಳಿಗೋಸ್ಕರ ಮಾಡಿದ್ರೆ ಸರ್ಕಾರ ಮಾಡ್ಬೋದು ಅನ್ನೋದಕ್ಕೆ ಸಿದ್ದರಾಮಯ್ಯ ಸಾಹೇಬರ ಸಾಕ್ಷಿ. ಬ್ಯಾಂಕ್ಗಳೆಲ್ಲ ನ್ಯಾಷನಲೈಸ್ ಮಾಡಿ ಎಲ್ಲ ಕಡೆ ಬ್ಯಾಂಕ್ ತೆಗೆದಿದ್ದು ಸರ್ಕಾರ, ಮತ್ತು ಉದ್ಯೋಗಗಳ ಖಾತೆ ಉದ್ಯೋಗಗಳು ಕೊಟ್ಟಿರ್ತಕ್ಕಂಥ ಭಾರತ ಸರ್ಕಾರ, ಹೀಗೆ ಅನೇಕ ದೊಡ್ಡ ದೊಡ್ಡ ಡ್ಯಾಮ್ಗಳು ಕಟ್ಟಿರ್ತಕ್ಕಂಥದ್ದು ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ. ಇವಕ್ಕೆಲ್ಲವೂ ಕಾರಣ ಸಂವಿಧಾನ. ಇವತ್ತು ದೇಶ ಅಷ್ಟು ಕಡುಬಡತನದಲ್ಲಿದ್ದಂಥ ಭಾರತ ದೇಶ ಇವತ್ತು ಅಭಿವೃದ್ಧಿ ಹೊಂದಿ ಬೇರೆ ದೇಶಗಳಿಗೆ ಸವಾಲಾಗ್ತಾ ಇದೆ. ಇವರ ಏಳೆಂಟು ಹತ್ತು ವರ್ಷದಿಂದ ಬಿ ಜೆ ಪಿ ಬಂದರೆ ಅದರಲ್ಲ, ಈ ಎಪ್ಪತ್ತೈದು ವರ್ಷದಲ್ಲಿ ಹತ್ತು ವರ್ಷ ತೆಗೆದ್ರೆ ಅರವತ್ತೈದು ವರ್ಷ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಇವತ್ತಿನ ದಿವಸ ಜನತಾ ಪಾರ್ಟಿ ಹೇಳ್ಬೇಕಾದ್ರೆ ಆರ್ ಎಸ್ ಎಸ್ನವ್ರು ಏನು ಹೇಳ್ತಾರೋ ಅದನ್ನೇ ಇವ್ರು ಹೇಳ್ತಾ ಇದ್ದಾರೆ. ಯಾಕೆಂದರೆ ಇವರು ಮೈಂಡ್ ವಾಶ್ ಎಲ್ಲ ಮಾಡ್ತಕ್ಕಂಥದ್ದು, ಇವರು ಫಂಡಮೆಂಟಲಿ ಎಲ್ಲ ಆರ್ ಎಸ್ ಎಸ್ ತತ್ವಗಳೇ ಇವರಲ್ಲಿರ್ತಕ್ಕಂಥದ್ದು. ಹಾಗಾದ್ರೆ ಒಬ್ಬ ಮನುಷ್ಯ ಮನುಷ್ಯನಾಗಿರ್ತಕ್ಕಂಥದ್ದು, ಅವನ ಸಮಾನತೆ ಬರ್ತಕ್ಕಂಥದ್ದು ಆ ಧರ್ಮದಲ್ಲಿ ಹೇಳೋದಿಲ್ಲ ಅವರು. ಹಾಗಿದ್ಮೇಲೆ ಆ ಧರ್ಮನೇ ಇವರು ಒಪ್ಪೋದಾದರೆ ಈಗ ಸಂವಿಧಾನ ಬೇಕಾಗಿಲ್ಲ ಅವ್ರಿಗೆ. ಸಂವಿಧಾನ ವಿರೋಧ ಮಾಡೋರು ಇವರು ಅಲ್ಲಿ ತಿಳ್ಕೊಳ್ಳಿ ತಿಳ್ಕೊಳ್ಳಿ ಈ ಸಮಾನ ಮನಸ್ಕರು ಅಥವಾ ಈ ಈ ದೇಶವನ್ನು ಒಂದು ರಾ ಒಂದು ರಾಷ್ಟ್ರ, ಜಾತ್ಯತೀತ ರಾಷ್ಟ್ರ ಮತ್ತು ಸಮಾಜದಲ್ಲಿ ಎಲ್ಲ ವರ್ಗದ ಜನರು ಅಭಿವೃದ್ಧಿ ಆಗಬೇಕು ಅನ್ನೋದು ಏನು ಸಂವಿಧಾನ ಇದೆಯೋ ಅದು ಬೇಡ ಅಂದರೆ ಇವರು ಮತ್ತೆ ಯಾವ ಲೋಕಕ್ಕೆ ಹೋಗ್ತಾರೆ ಲೆಕ್ಕ ನೋಡಿ. ಇಂಥ ಒಂದು ಸಂವಿಧಾನವನ್ನು ಬರೆದಂಥ ಮಹಾ ಚೇತನ ಅಂಬೇಡ್ಕರ್ ಅವರಿಗೆ ಇಷ್ಟೊಂದು ಲಘುವಾಗಿ ಮಾತಾಡಿದ್ರೆ, ಅಂಬೇಡ್ಕರ್ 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 ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಂಬೇಡ್ಕರ್ ಅಂಬೇಡ್ಕರ್ ಹೇಳಿ ಈ ದೇಶ ಇವತ್ತು ಈ ಮಟ್ಟಕ್ಕೆ ಬಂದಿದೆ.
ಎಸ್, ಇತ್ತೀಚಿನ ದಿನಗಳಲ್ಲಿ ಸಂವಿಧಾನವನ್ನ ಕೆಲವೊಂದ್ ಕಡೆ ಸಂವಿಧಾನ ಬರೆದಂತಹ ಮಹಾನ್ ವ್ಯಕ್ತಿಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವ ಪ್ರಯತ್ನವನ್ನ ಕೇಂದ್ರದ ಗೃಹ ಮಂತ್ರಿ ಆದಂತಹ ಅಮಿತ್ ಶಾ ಅವರು ಸಂಸತ್ನಲ್ಲಿ ಮಾಡಿದ್ದಾರೆ. ಈ ವಿಚಾರವಾಗಿ ಸಾಕಷ್ಟು ರಾಜ್ಯಾದ್ಯಂತ ಸಾಕಷ್ಟು ದೊಡ್ಡ ಮಟ್ಟದ ಪ್ರತಿಭಟನೆಗಳಾಗ್ತವೆ. ಯಾಕೆಂದ್ರೆ ಸಂವಿಧಾನ ಅಂತ ಬಂದಾಗ ನಾವೆಲ್ಲ ಸಂವಿಧಾನ ಅಡಿಯಲ್ಲಿ ಬದುಕಬೇಕು ಅಂತೀವಿ, ಕಾನೂನು ಅಂತ ಬಂದಾಗ ಎಲ್ಲರಿಗೂ ಒಂದೇ ಅಂತೀವಿ. ಆದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ರೆ ಕೆಲವೊಂದ್ ಕಡೆ ಬೇರೆ ರೀತಿ ಅರ್ಥಗಳಾಗ್ತಿತ್ತು. ಆದರೆ ಒಬ್ಬ ಸಮಾಜದಲ್ಲಿ ತನ್ನದೇ ಆದ ವರ್ಚಸ್ಸನ್ನ ಇಟ್ಕೊಂಡು ಅದರೂ ಸಹ ಸಂವಿಧಾನದ ಮೂಲಕವಾಗಿ ಆಯ್ಕೆಯಾಗಿ ಹೋಗಿ ಸಂಸತ್ನಲ್ಲಿ ಮಾತನಾಡ್ತಾರೆ ಅಂದ್ರೆ ಎಷ್ಟು ಆಕ್ರೋಶ ಇರ್ಬೋದು ಜನರಿಗೆ. ಬನ್ನಿ ವಿಚಾರ ಕುರಿತು ಮಾತಾಡ್ತಾ ಹೋಗ್ತಾನೆ ಜೊತೆ M L C doctor Thimmaiah ಹತ್ರ ಮಾತನಾಡ್ಸೋಣ. ಸರ್ ನಮಗೆ ನಮಸ್ತೆ ಸರ್.
ನಮಸ್ಕಾರ.
ಸರ್, ಎಲ್ಲೋ ಒಂದ್ ಕಡೆ ಸಂಸತ್ತು ಅಂದ್ರೆ ನಾವು ದೊಡ್ಡ ಮಟ್ಟದ ಚರ್ಚೆಯನ್ನ ಮಾಡ್ತೀವಿ, ಯಾಕೆಂದ್ರೆ ದೇಶದ ವಿಚಾರಗಳನ್ನ, ಆಗು ಹೋಗುಗಳನ್ನ, ಸಮಸ್ಯೆಗಳನ್ನ ಅವು ಚರ್ಚೆ ಮಾಡುವ ಕಾಲಘಟ್ಟದಲ್ಲಿ ಸಂವಿಧಾನವನ್ನ ಕೊಟ್ಟಂತಹ ಮಹಾನ್ ವ್ಯಕ್ತಿಗೆ ಅಪಮಾನವನ್ನು ಮಾಡ್ತಾರೆ. ಆ ಒಂದು ಹೇಳಿಕೆ ಕೇಳಿದಾಗ ನಿಮ್ಗೆ ಏನಂತ ಅನ್ಸು ಸರ್?
ಈ ರಾಷ್ಟ್ರದ ಗೃಹ ಮಂತ್ರಿ ಅಮಿತ್ ಶಾ ಕೊಟ್ಟಿರ್ತಕ್ಕಂಥ ಹೇಳಿಕೆ ನಿಜವಾಗಲೂ ಕೂಡ ಖಂಡನೀಯ. ಒಂದು ದೇಶದ ಗೃಹ ಮಂತ್ರಿಯಾಗಿದ್ದು ಗೃಹ ಮಂತ್ರಿ ಗೃಹ ಮಂತ್ರಿಗೆ ಸಂವಿಧಾನದಲ್ಲಿರ್ತಕ್ಕಂತಹ ಜವಾಬ್ದಾರಿ, ಅದರ ಹಕ್ಕುಗಳು, ಅದರಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರ, ಪವರ್ಸು ಇವೆಲ್ಲ ಗೊತ್ತಿರ್ತಕ್ಕಂಥವ್ರು. ಒಂದು ಸಣ್ಣದಾಗಿ ಹೇಳ್ತೇನೆ, ಸ್ವಾತಂತ್ರ್ಯ ಬಂದ ನಂತರ ಸಂವಿಧಾನವನ್ನು ಜನವರಿ ಇಪ್ಪತ್ತಾರರಂದು ಅಂಗೀಕರಿಸಲಾಗಿದೆ. ಆ ಇಪ್ಪತ್ತಾರರಲ್ಲಿ ಅಂಗೀಕರಿಸಿದಂಥ ಸಂವಿಧಾನವನ್ನು ಈ ಬದಿ ಈ ದಿನ ಇಡೀ ರಾಷ್ಟ್ರದಲ್ಲಿ ಎಲ್ಲ ರಾಜ್ಯಗಳು ಕೂಡ ಇವತ್ತೇನಾದರೂ ರಾಜ್ಯವನ್ನು ನಡೆಸ್ ನಡೆಸ್ತಾ ಇದ್ದರೆ, ರಾಷ್ಟ್ರದಲ್ಲಿ ಆಗಲಿ ರಾಜ್ಯದಲ್ಲಾಗಲಿ, ಆ ಸಂವಿಧಾನದ ಒಳಗೆ ಇರ್ತಕ್ಕಂಥ ಕಾನೂನು ಪ್ರಕಾರ ಇದನ್ನು ನಾವು ತಗೊಳ್ಳೋದಾದರೆ, ಎಪ್ಪತ್ತೈದು ವರ್ಷಗಳ ಹಿಂದೆ ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆ ಈ ಭಾರತದ ಸ್ಥಿತಿಯಾಗಿತ್ತು, ಅನಕ್ಷರತೆ ಆಗಿತ್ತು ಮತ್ತು ಸಾಂಕ್ರಾಮಿಕ ರೋಗಗಳು ಪಿಡುಗಾಗಿತ್ತು ಮತ್ತು ಸ ಸಂಚಾರಕ್ಕೆ ಸೌಲಭ್ಯಗಳಿರಲಿಲ್ಲ, ಜನಗಳಿಗೆ ಪಾಪ ತಮ್ಮದೇ ಆದಂಥ ಆದಾಯಗಳಿರಲಿಲ್ಲ, ಕೃಷಿ ಭೂಮಿಗಳು ಕೂಡ ಒಣಗಿರಲಿಲ್ಲ, ಅಭಿವೃದ್ಧಿಗೊಳಿಸಿರಲಿಲ್ಲ. ಇವತ್ತಿನ ದಿವಸ ನಾವು ಸ್ವಾತಂತ್ರ್ಯ ಪೂರ್ವ ದಿನಕ್ಕೂ ಇವತ್ತು ನಾವು ಹೋಲಿಸಿ ನೋಡಿದಾಗ ಜನಗಳ ಸ್ಥಿತಿಗತಿ, ಅವರ ಆದಾಯ ಮತ್ತು ಆಹಾರ ಪದ್ಧತಿ ಮತ್ತು ಆಹಾರವನ್ನು ನಾವು ಬೆಳೆ ಬೆಳೆ ಬೆಳೀತಕ್ಕಂಥದ್ದು ಬೆಳೆ ಇರ್ಬೋದು, ಮತ್ತು ಶಿಕ್ಷಣ ಕ್ಷೇತ್ರ ಇರ್ಬೋದು, ಕೈಗಾರಿಕಾ ಕ್ಷೇತ್ರ ಇರ್ಬೋದು, ಹೀಗೆ ಎಲ್ಲ ಕ್ಷೇತ್ರಗಳು ಇಷ್ಟೊಂದು ಅಭಿವೃದ್ಧಿ ಆಗಿರ್ಬೇಕಾದ್ರೆ ಇವೆಲ್ಲದಕ್ಕೂ ಸಂವಿಧಾನದಲ್ಲಿ ಹಾಕ್ಕೊಟ್ಟಿರ್ತಕ್ಕಂತಹ ಕಾನೂನು ಮತ್ತು ಯೋಜನೆಗಳು. ಇವತ್ತು ದೇಶ ಅಷ್ಟು ಕಡುಬಡತನದಲ್ಲಿದ್ದಂಥ ಭಾರತ ದೇಶ ಇವತ್ತು ಅಭಿವೃದ್ಧಿ ಹೊಂದಿ ಬೇರೆ ದೇಶಗಳಿಗೆ ಸವಾಲಾಗ್ತಾ ಇದ್ರೆ ಇವರ ಏಳೆಂಟು ಹತ್ತು ವರ್ಷದಿಂದ ಬಿ ಜೆ ಪಿ ಬಂದರೆ ಅವರಲ್ಲ, ಈ ಎಪ್ಪತ್ತೈದು ವರ್ಷದಲ್ಲಿ ಹತ್ತು ವರ್ಷ ತೆಗೆದ್ರೆ ಅರವತ್ತೈದು ವರ್ಷ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಇವತ್ತಿನ ದಿವಸ ಸಣ್ಣ ಎಕ್ಸಾಂಪಲ್ಲು ಭೂ ಒಡೆತನ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ದೇವರಾಜ ಅರಸರ ಮುಖಾಂತರ. ಕೈಗಾರಿಕೆಗಳನ್ನ ತಂದದ್ದು ಭಾರತದ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಬ್ಯಾಂಕ್ಗಳೆಲ್ಲ ನ್ಯಾಷನಲೈಸ್ ಮಾಡಿ ಎಲ್ಲ ಕಡೆ ಬ್ಯಾಂಕ್ ತೆಗೆದದ್ದು ಸರ್ಕಾರ. ಮತ್ತು ಉದ್ಯೋಗಗಳ ಖಾತೆ ಉದ್ಯೋಗಗಳು ಕೊಟ್ಟಿರ್ತಕ್ಕಂಥದ್ದು ಭಾರತ ಸರ್ಕಾರ. ಹೀಗೆ ಅನೇಕ ದೊಡ್ಡ ದೊಡ್ಡ ಡ್ಯಾಮ್ಗಳು ಕಟ್ಟಿರ್ತಕ್ಕಂಥದ್ದು ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ. ಇವಕ್ಕೆಲ್ಲವೂ ಕಾರಣ ಸಂವಿಧಾನ. ಸಂವಿಧಾನದಲ್ಲಿ ಯಾವ್ಯಾವ ರೀತಿ ಅಭಿವೃದ್ಧಿ ಮಾಡ್ಬೋದು ದೇಶವನ್ನು, ಅದು ಶಿಕ್ಷಣ ಕ್ಷೇತ್ರ ಇರ್ಬೋದು, ಆರೋಗ್ಯ ಕ್ಷೇತ್ರ ಇರ್ಬೋದು, ಸಾಂಕ್ರಾಮಿಕ ರೋಗಗಳಾಗೆಲ್ಲ ಇದು ಸಿಡುಬು, ಪ್ಲೇಗು, ಮಲೇರಿಯಾ, ಕ್ಷಯ ಇವುಗಳಿಂದ ಜನ ಸಾಯ್ತಾ ಇದ್ರು. ಇವತ್ತಿನ ದಿವಸ ಎಲ್ಲ ಸಾವು ನೋವುಗಳನ್ನ ತಡೆದು ಇವತ್ತು ಈ ಸುಸ್ಥಿತಿಯಲ್ಲಿದ್ದು ಆರೋಗ್ಯವಂತ ದೇಶ ಇರಬೇಕಾದ್ರೆ ಇದಕ್ಕೆಲ್ಲವೂ ಕೂಡ ಸಂವಿಧಾನದಲ್ಲಿ ಕೊಟ್ಟಂಥ ಅವಕಾಶಗಳು. ಇಂಥ ಒಂದು ಸಂವಿಧಾನವನ್ನು ಬರೆದಂಥ ಮಹಾ ಚೇತನ ಅಂಬೇಡ್ಕರ್ ಅವರಿಗೆ ಇಷ್ಟೊಂದು ಲಘುವಾಗಿ ಮಾತಾಡಿದ್ರೆ, ಅಂಬೇಡ್ಕರ್ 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 ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಂಬೇಡ್ಕರ್ ಅಂಬೇಡ್ಕರ್ ಹೇಳಿ ಈ ದೇಶ ಇವತ್ತು ಈ ಮಟ್ಟಕ್ಕೆ ಬಂದಿದೆ. ನೀವು ದೇವರೇ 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 ಅಂತಿರೋದು ಎಲ್ಲಿ ಸ್ವಾಮಿ? ಈ ದೇವರೇ ಅನ್ಕೊಂಡು ಸ್ವರ್ಗಕ್ಕೆ ಹೋಗಿದಾರಲ್ಲ, ಈ ಸ್ವರ್ಗ ಎಲ್ಲಿದೆ ಅಂತ ನಾನು ಕೇಳ್ತೀನಿ. ಸ್ವರ್ಗ ಶಾ ಹೇಳ್ಬೇಕು, ಇಂಥ ಕಡೆ ಇದೆ, ಚಂದ್ರಲೋಕದಲ್ಲಿ ಇದೆಯಾ, ಸೂರ್ಯಲೋಕದಲ್ಲಿ ಇದೆಯಾ, ಮಂಗಳ ಗ್ರಹದಲ್ಲಿ, ಬೇರೆ ಎಲ್ಲಿದೆ ಸ್ವರ್ಗ ಅಂತ ತೋರಿಸ್ಬೇಕು. ಸ್ವರ್ಗಕ್ಕೆ ಎಷ್ಟು ಜನ ಹೋಗಿದ್ದಾರೆ ಸ್ವಲ್ಪ ದಾಖಲು ಕೊಡಿ ಅಂತ ಹೇಳ್ಬೇಕು. ಇಲ್ಲಿವರೆಗೆ ಸ್ವರ್ಗಕ್ಕೆ ಹೋಗಿದ್ದಾರೆ ಅಂತಾರಲ್ಲ, ಎಷ್ಟು ಜನ ಹೋಗಿದ್ದಾರೆ ಪಟ್ಟಿ ಕೊಟ್ಟರೆ ಹೌದು ಇಂತಿಂಥವ್ರೆಲ್ಲ ದೇಶಕ್ಕೋಸ್ಕರ ದುಡಿದಿದ್ರು, ದೇಶಕ್ಕೋಸ್ಕರ ಮಾಡಿದ್ರೆ ಸ್ವರ್ಗ. ಏನೂ ಇಲ್ಲದೆ ಇರತಕ್ಕಂಥ ಸ್ವರ್ಗ ಸೃಷ್ಟಿ ಮಾಡಿ ಹಾಂ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳಿದ್ರಲ್ಲ, ಅಂಬೇಡ್ಕರ್ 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 ಅಂತ ಹೇಳಿ ಇವತ್ತಿನ ಸಂವಿಧಾನ ಸಂವಿಧಾನ ಅಂತ ಹೇಳ್ಕೊಂಡು ದೇಶ ಈ ಮಟ್ಟಕ್ಕೆ ಇಲ್ಲಿ ಬಂದಿದೆ. ಇವರಂಗೆ ಕಾಣದ ದೇವರ ಕೈ ಮುಕ್ಕೊಂಡು ದೇವರೇ ದೇವರೇ ಅಂದರೆ ಇವತ್ತಿನ ದಿವಸ ಬಡತನ ಹೋಗ್ತಿತ್ತಾ? ಇವ್ ಆಯ್ತು, ಇವ್ರ ದೇವಸ್ಥಾನಗಳೆಲ್ಲ ಪೂಜೆ ಮಾಡಿ ಪೂಜೆ ಮಾಡಿದಾಗ ಬಡತನ ಹೊಟ್ಟೋಗ್ತದ, ಶಿಕ್ಷಣಕ್ಕೆ ಬಂದ್ಬಿಡ್ತದ, ಕೈಗಾರಿಕೆಗಳು ಬಂದ್ಬಿಡ್ತವ, ಎಷ್ಟು ದೇವರುಗಳು ಪೂಜೆ ಮಾಡ್ತಿದಾರೆಲ್ಲ ಉತ್ಪತ್ತಿ ಆಗ್ಬಿಡುತ್ತಾ? ಸಿ, ದೇವ್ರ ಮೇಲೆ ನಾನು ಮಾತಾಡೋಕೆ ಹೋಗಲ್ಲ, ಆದರೆ ಇವರ ಪದದಕ್ಕೋಸ್ಕರ ನಾನು ಹೇಳ್ತಿದ್ದೇನೆ. ಸಿ, ಇಲ್ಲದೆ ಇರ್ತಕ್ಕಂಥ ಇದನ್ನು ದೇವರ ಸೃಷ್ಟಿ ಮಾಡಿ ಇವರು ಎದುರುಗಡೆ ನೋಡ್ತಾ ಇರ್ತಕ್ಕಂಥದ್ದು. ನಾನು ಅದನ್ನೇ ಹೇಳಿದೆ ಈಗ ಬೆಳಗ್ಗೆ ತಾನೆ, ಸಂವಿಧಾನನೇ ನಮ್ಮ ದೇಗುಲ, ಅಂಬೇಡ್ಕರೇ ದೇವರು ನಂಬಿದ್ರೆ. ಯಾಕೆಂದರೆ ಆ ನಂಬಿರೋದ್ರಿಂದ ಅವೆಲ್ಲ ಮಾಡಿರೋದ್ರಿಂದ ಇವತ್ತು ದೇಶ ಸಮೃದ್ಧಿಯಾಗಿದೆ, ಇದಾಗಿದೆ. ಇದಕ್ಕೋಸ್ಕರ ಇಂಥದನ್ನು ಇವರ ಇವರ ಮನಸ್ಥಿತಿ ತೋರಿಸುತ್ತೆ. ಬಿ ಜೆ ಪಿಯವ್ರಿಗೆ ಮನಸ್ಥಿತಿ ತೋರಿಸುತ್ತೆ. ಸಮಾನ ಮನಸ್ಕ ಈ ಈ ದೇಶದಲ್ಲಿ ಎಲ್ಲ ಸಮಾಜವು ಸ ಸ ಸಮವಾಗಿರಬಾರ್ದು, ಯಾಕೆಂದರೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತೀವಿ, ಸಹಬಾಳ್ವೆ ಸಮ ಇದು ಅಂತೆಲ್ಲ ಹೇಳ್ತೀವಲ್ಲ, ಇದು ಅವ್ರಿಗೆ ಇಷ್ಟ ಇಲ್ಲ. ಈ ವರ್ಗೀಕರಣ ಇರಬೇಕು, ಮೇಲು ಕೀಳಿರಬೇಕು, ಇವರು ಇದರಲ್ಲಿ ಆಟ ಆಡಬೇಕು ಅನ್ನೋದೇ ಇವರು ಬಿ ಜೆ ಪಿಯವರ ಮಂತ್ರ. ಆದ್ದರಿಂದ ಈ ಬಿ ಜೆ ಪಿಯವರ ಒಳ ಮನಸ್ಸು ಏನಿದೆ ಅಂತ ಬಹಿರಂಗವಾಗಿ ಹೇಳಿದ್ದಾರೆ ಅವರು, ಯಾರು? ಅಮಿತ್ ಶಾ. ಆದ್ದರಿಂದ ಈ ದೇಶದ ಜನ ಯೋಚನೆ ಮಾಡಬೇಕು. ಭಾರತೀಯ ಜನತಾ ಪಾರ್ಟಿ ಸರ್ವ ಜನಾಂಗದ ಶಾಂತಿ ಶಾಂತಿಯ ತೋಟ ಅಂತೇಳಿ ಸಮಬಾಳು ಸಮಪಾಲು ಅಂತ ಮಾಡಬೇಕು ಅಂತ ಹೊರಟು ಎಲ್ಲ ಜನಾಂಗವನ್ನು ಎಲ್ಲ ಧರ್ಮವನ್ನು ಈಕ್ವಲ್ ಆಗಿ ನೋಡ್ಕೊಂಡು ಹೋಗ್ತಕ್ಕಂಥ ಈ ಸರ್ಕಾರ ಮತ್ತು ಈ ಸಂವಿಧಾನ ಬೇಕಾ? ಇಲ್ಲ ವರ್ಗೀಕರಣ ಮಾಡಿಬಿಟ್ಟು ಮೇಲು ಕೀಳು ಅಂತ ಮಾಡಿಕೊಂಡು ಈ ಈ ಅಸ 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 ಅಸಮಾನತೆ ಇರ್ತಕ್ಕಂಥ ಸಮಾಜ ನಿರ್ಮಾಣ ಮಾಡ್ಬೇಕನ್ನೋದು ಜನ ತೀರ್ಮಾನ ಮಾಡ್ಬೇಕಾಯ್ತದೆ ಅಷ್ಟೇ.
ಸರ್, ಏನಕ್ಕೆ ಅಂದ್ರೆ ಹಿಂದೆ ಅನಂತ್ ಕುಮಾರ್ ಹೆಗ್ಡೆ ಅಂತ ಸಂಸದರಿದ್ರು, ಅವರು ಸಭೆ ಸಮಾರಂಭದಲ್ಲಿ ನಾವು ಸಂವಿಧಾನವನ್ನ ಬದಲಾವಣೆ ಮಾಡ್ತೇವೆ, ಅದೇ ಅಧಿಕಾರಕ್ಕೆ ಬಂದಂತ ಮಾತನಾಡ್ತಿದ್ರು. ಆದ್ರೆ ಗೃಹ ಸಚಿವರೇ ಸಂಸತ್ನಲ್ಲಿ ಮಾತನಾಡ್ತಾರೆ ಅಂಬೇಡ್ಕರ್ ಅವ್ರ ಬಗ್ಗೆ, ಅಂಬೇಡ್ಕರ್ ವಿರೋಧ ಮಾಡ್ತಾರೆ, ಸಂವಿಧಾನದ ವಿರೋಧ ಮಾಡ್ತಾರೆ. ಇಲ್ಲೊಂದ್ ಕಡೆ ಅವರ ಬ್ಯಾಕ್ ಬೋನ್ ಅಂತ ಹೇಳ್ತೀರಿ ನಾವು, ಆರ್ ಎಸ್ ಎಸ್ ಅವ್ರು ಯಾವ ತರ ಮಾತನಾಡ್ತಾರೆ ಅವರನ್ನ ಇವ್ರು ಮಾತನಾಡ್ತಿದ್ದಾರೆ ಬಿಜೆಪಿ ಅವರು ಅಂತ ಹೇಳ್ತೀರಿ. ಆ ಪ್ರಯತ್ನಗಳೇನು ಆಗ್ತಿದ್ಯಾ ಅಂತ?
ಅಲ್ಲ, ಇದು ಸತ್ಯ ಕಾಣುತ್ತೆ ನೋಡಿ. ಈಗ ಈಗ ಒಬ್ಬ ಗೃಹ ಮಂತ್ರಿ ಬೇರೆ ಭಾರತೀಯ ಜನತಾ ಪಾರ್ಟಿ ಹೇಳ್ಬೇಕಾದ್ರೆ ಆರ್ ಎಸ್ ಎಸ್ನವ್ರು ಏನು ಹೇಳ್ತಾರೋ ಅದನ್ನೇ ಇವ್ರು ಹೇಳ್ತಾ ಇದ್ದಾರೆ. ಯಾಕೆಂದರೆ ಇವರು ಮೈಂಡ್ ವಾಶ್ ಎಲ್ಲ ಮಾಡ್ತಕ್ಕಂಥದ್ದು, ಇವರು ಫಂಡಮೆಂಟಲಿ ಎಲ್ಲ ಆರ್ ಎಸ್ ಎಸ್ ತತ್ವಗಳೇ ಇವರಲ್ಲಿರ್ತಕ್ಕಂಥದ್ದು. ಅದರಿಂದ ಇವರು ಅಂಬೇಡ್ಕರ್ ಅನ್ನೋದಾಗಲಿ, ಸಂವಿಧಾನ ಅನ್ನೋದಾಗಲಿ, ಆಮೇಲೆ ಸಮಬಾಳು ಸಮಪಾಲು ಅನ್ನೋದಾಗಲಿ, ಎಲ್ಲ ಜನಗಳು ಸರ್ವಜನ ಸುಖಿನ ಭವಂತು ಅನ್ನೋದಾಗಲಿ ಎಲ್ಲ ಇವರಲ್ಲಿ ಅವರು ಇಲ್ಲವೇ ಇಲ್ಲ. ಅಲ್ಲಿ ಅವ್ರು ಇರ್ತಕ್ಕಂಥದ್ದು ವರ್ಗೀಕರಣ, ಮೇಲು ಕೀಳು, ಆ ಅಂತಸ್ತು ಇವ್ರದ್ದೇ ಸ್ವಲ್ಪ ಮೇಲೆ ಇರಬೇಕು, ಮಿಕ್ಕವರೆಲ್ಲ ಕೆಳಗಡೆ ಇರಬೇಕು. ಹ್ಞೂ ಸೊ ಇಂಥ ಒಂದು ಸಮಾಜ ಇದನ್ನು ಅವರು ಅವ್ರ ಧರ್ಮ ಅಂತ, ಶ್ರೇಷ್ಠ ಧರ್ಮ ಅಂತ ತಿಳ್ಕೊತಾರೆ. ಹಾಗಾದ್ರೆ ಒಬ್ಬ ಮನುಷ್ಯ ಮನುಷ್ಯನಾಗಿರ್ತಕ್ಕಂಥದ್ದು, ಅವನ ಸಮಾನತೆ ಬರ್ತಕ್ಕಂಥದ್ದು ಆ ಧರ್ಮದಲ್ಲಿ ಹೇಳೋದಿಲ್ಲ ಅವರು. ಹಾಗಿದ್ಮೇಲೆ ಆ ಧರ್ಮನೇ ಇವರು ಒಪ್ಪೋದಾದರೆ ಈಗ ಸಂವಿಧಾನ ಬೇಕಾಗಿಲ್ಲ ಅವ್ರಿಗೆ. ಸಂವಿಧಾನ ವಿರೋಧ ಮಾಡೋರು ಇವರು ಅಲ್ಲಿ ತಿಳ್ಕೊಳ್ಳಿ ತಿಳ್ಕೊಳ್ಳಿ ಈ ಸಮಾನ ಮನಸ್ಕರು ಅಥವಾ ಈ ಈ ದೇಶವನ್ನು ಒಂದು ರಾ ಒಂದು ರಾಷ್ಟ್ರ, ಜಾತ್ಯತೀತ ರಾಷ್ಟ್ರ ಮತ್ತು ಸಮಾಜದಲ್ಲಿ ಎಲ್ಲ ವರ್ಗದ ಜನರು ಅಭಿವೃದ್ಧಿ ಆಗಬೇಕು ಅನ್ನೋದು ಏನು ಸಂವಿಧಾನ ಇದೆಯೋ ಅದು ಬೇಡ ಅಂದರೆ ಇವರು ಮತ್ತೆ ಯಾವ ಲೋಕಕ್ಕೆ ಹೋಗ್ತಾರೆ ಲೆಕ್ಕ ನೋಡಿ.
ಸರ್, ಏನಕ್ಕೆ ಅಂದ್ರೆ ಕಾಂಗ್ರೆಸ್ನವರು, ಕಾಂಗ್ರೆಸ್ನಲ್ಲಿರುವಂಥ ನಾಯಕರು, ಒಂದಷ್ಟು ದಲಿತ ಸಂಘಟನೆಗಳು ಮಾತನಾಡ್ತಿವೆ ಈ ವಿಚಾರವಾಗಿ. ಒಂದ್ ಕಡೆ ಜೆ ಡಿ ಎಸ್ನವರು ಜಾತ್ಯತೀತ ಪಕ್ಷ ಅಂತ ಇದೆ, ಜೆ ಡಿ ಎಸ್ ಅವ್ರು ಮಾತನಾಡ್ತಿಲ್ಲ. ಅದಕ್ಕಿಂತ ಹೆಚ್ಚಿಗೆ ಪ್ರಧಾನಿಗಳು ಮಾತನಾಡ್ಬೇಕಿತ್ತು ಈ ವಿಚಾರವಾಗಿ, ಮೌನ ಮುರಿಬೇಕಿತ್ತು. ಇಲ್ಲ ಅದು ಈ ಥರ ಇದೆ, ಒಂದು ಯಾವ್ದಾದ್ರು ಒಂದು ಹೇಳಿಕೆನಾದ್ರು ಕೊಡಿ, ಅದು ಆಗ್ತಿಲ್ಲ. ಇಲ್ಲೊಂದ್ ಕಡೆ ಶರಣಾಗಿದ್ದಾರಾ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ.
ಈ ದೇಶದ ಪ್ರಧಾನಮಂತ್ರಿಗಳ ಬಗ್ಗೆ ಆ ಪ್ರಧಾನಮಂತ್ರಿ ಸ್ಥಾನಕ್ಕೆ ಗೌರವ ಇದೆ, ಆದರೆ ಪ್ರಧಾನಮಂತ್ರಿ ಸ್ಥಾನಕ್ಕೆ ಹೋದವರು ಆ ಗೌರವವನ್ನು ಉಳಿಸ್ಕೋಬೇಕು. ಅವರು ಸಂವಿಧಾನ ಅದ ಅನ್ನು ಎಕ್ಸಿಕ್ಯೂಟ್ ಮಾಡ್ತಕ್ಕಂಥವ್ರು ಪ್ರಧಾನಮಂತ್ರಿಯವರು. ಅವರು ಯಾವುದೇ ಒಂದು ಧರ್ಮ, ಯಾವುದೇ ಒಂದು ಜಾತಿ, ಯಾವುದೇ ಒಂದು ಭಾಷೆ ಅದಕ್ಕೆ ಸೀಮಿತವಾಗಿರಬಾರ್ದು. ಅವರು ಸರ್ವ ಭಾಷೆಗೂ ಸರ್ವ ಧರ್ಮಕ್ಕೂ ಸರ್ವರಿಗೂ ಕೂಡ ಪ್ರಧಾನಮಂತ್ರಿಗಳಾಗಿರ್ತಾರೆ. ಅಂಥ ಪ್ರಧಾನಮಂತ್ರಿಗಳು ಇವತ್ತಿನ ದಿವಸ ಅಮಿತ್ ಶಾ ಹೇಳಿದ್ದನ್ನು ವಿರೋಧ ಮಾಡಲಿಲ್ಲ, ಖಂಡನೆ ಮಾಡಲಿಲ್ಲ ಅಂತ ಅಂದರೆ ಇವರ ಮನಸ್ಥಿತಿ ನೋಡ್ಕೊಳ್ಳಿ. ಒಬ್ಬ ಪ್ರಧಾನಮಂತ್ರಿ ಕೂಡ ಮೌನವಾಗಿದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ಸಮ್ಮತಿ ತೋರಿಸ್ದಂಗೆ. ಇವರು ಸಮ್ಮತಿ ತೋರಿಸ್ದೆ ಅಂದರೆ ಇವ್ರ ಹಿಡನ್ ಅಜೆಂಡಾ ಏನಿದೆ, ಸಂವಿಧಾನ ಬದಲಾವಣೆ ಮಾಡಬೇಕು, ಸಂವಿಧಾನಕ್ಕೆ ಅಗೌರವ ಮಾಡಬೇಕು, ಸಂವಿಧಾನ ಬರೆದಂಥ ಶಿಲ್ಪಿಗೆ ಅಗೌರವ ಮಾಡೋದು ಒಂದೇ, ಸಂವಿಧಾನಕ್ಕೆ ಅಗೌರವ ಮಾಡೋದು ಒಂದೇ. ಹಾಗಾಗಿ ಇವರ ಮನಸ್ಥಿತಿ ಗೊತ್ತಾಗ್ತಾ ಇದೆ. ಆದ್ದರಿಂದ ಇವರು ಎಲ್ಲ ಎಲ್ಲ ಕಡೆ ತಾವು ಹೇಳ್ದಂಗೆ ಹಿಂದೆ ಹಿಂದೆ ಎಲ್ಲ ಮಂತ್ರಿಗಳು ಹೇಳ್ಕೊಂಡು ಬಂದಿದ್ರು, ನಾವು ಬಂದಿರೋದೇ ಸಂವಿಧಾನ ಚೇಂಜ್ ಮಾಡಲಿಕ್ಕೆ ಅಂತ. ಆ ರೀತಿ ಸಂವಿಧಾನ ಚೇಂಜ್ ಮಾಡಲಿಕ್ಕೆ ಇವ್ರು ಕೈ ಹಾಕಿದರೆ ಬಹುಶಃ ಈ ದೇಶ ಬಹಳ ಅಧೋಸ್ಥಿತಿಗೆ ಹೋಗ್ತದೆ, ಅಧೋಗತಿಗೆ ಹೋಗುತ್ತೆ ಮತ್ತು ಪ್ರಜಾಪ್ರಭುತ್ವ ಉಳಿಯೋದಿಲ್ಲ ಮತ್ತು ಮುಂದಿನ ದಿನಗಳಲ್ಲಿ ಏನೇನು ಕ್ರಾಂತಿಗಳಾಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಅಂದ್ರೆ ಸಂವಿಧಾನಕ್ಕೆ ಬದಲಾವಣೆ ಕೈ ಹಾಕಿದ್ರೆ ಬೇರೆ ಥರ ಆಗುತ್ತೆ
ಖಂಡಿತ ಖಂಡಿತ ಕ್ರಾಂತಿ ಆಗುತ್ತೆ, ಖಂಡಿತ ಕ್ರಾಂತಿ ಆಗುತ್ತೆ.
ಸರ್. ಏನಕ್ಕೆ ಅಂದ್ರೆ ಒಂದಷ್ಟು ಬದಲಾವಣೆಗಳಾಗಬೇಕು ಅಂತ ನಿರೀಕ್ಷೆಗಳಿದೆ. ಯಾಕೆಂದ್ರೆ ಸಂವಿಧಾನದ ಅಡಿಗೆ ಬರೋದ್ರಿಂದ ಕಾನೂನನ್ನ ನಾವು ಪಾಲನೆ ಮಾಡಬೇಕಾಗುತ್ತೆ. ಸರ್ವರಿಗೂ ಸಮಪಾಳು, ಸರ್ವನಿಗೂ ಸಮಬಾಳು ಅಂತ ಒಂದಷ್ಟು ಧ್ಯೇಯವಾಕ್ಯಗಳನ್ನ ಇಟ್ಕೊಂಡಿದ್ದೀವಿ, ಮಾತನಾಡ್ತಿದ್ವಿ. ಆದ್ರೆ ಇಲ್ಲಿ ಒಂದ್ ಕಡೆ ಕಾಂಗ್ರೆಸ್ನವರನ್ನ ಟೀಕೆ ಮಾಡೋ ಪ್ರಯತ್ನಗಳಾಗ್ತವೆ. ನೀವು ಅಂಬೇಡ್ಕರ್ ಅವ್ರನ್ನ ಸೋಲ್ಸಿದ್ರಿ, ಅವ್ರನ್ನ ಹೀನಾಯವಾಗಿ ನೋಡ್ಕೊಂಡ್ರಿ, ಆದ್ರೆ ನಾವು ಅವರ ಒಂದಷ್ಟು ಒತ್ತು ಕೊಡುವ ಕೆಲಸವನ್ನ ಮಾಡ್ತಿದೀವಿ ಅಂತ ಬಿಜೆಪಿ ಅವ್ರು ಮಾತನಾಡ್ತಾರೆ. ಈ ಹೇಳಿಕೆ ನಡುವೆ ಅವ್ರ ಮಾತು ಎಷ್ಟು ಸತ್ಯ ಅಂತ ಅನ್ಸುತ್ತೆ ಸರ್?
ಇಲ್ಲ, ನಾನು ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ. ಸಂವಿಧಾನದ ಅಡಿಯಲ್ಲಿ ಒಂದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಆ ಸಂವಿಧಾನ ಉಪಯೋಗಿಸ್ಕೊಂಡು ಸರ್ವ ಧರ್ಮಕ್ಕೂ ಸರ್ವರಿಗೂ ನ್ಯಾಯ ಕೊಡ್ತಕ್ಕಂಥದ್ದು ಏನಾದ್ರು ನಡೆದಿದ್ರೆ ಕರ್ನಾಟಕದಲ್ಲಿ ಮಾತ್ರ. ಅಂದು ದೇವರಾಜ ಅರಸು ಮಾಡಿದರು, ಉಳುವವನೇ ಭೂಮಿ ಒಡೆಯ ಅಂತ ಮಾಡಿದರು, ಜೀತ ಪದ್ಧತಿ ತೆಗೆದುಹಾಕಿದರು, ತಲೆ ಮೇಲೆ ಮರವರು ತೆಗೆದುಹಾಕಿದರು. ಇದು ಸಂವಿಧಾನದಲ್ಲಿರ್ತಕ್ಕಂಥ ಪವರ್ನ ಉಪಯೋಗಿಸಿ ಎಲ್ರಿಗೂ ಯಾವ ದೇಶದಲ್ಲಿ ಯಾವ ರಾಜ್ಯನ ಮಾಡದಿರ್ತಕ್ಕಂಥ ಮಾಡಿದರು. ಇವತ್ತು ಕೂಡ ಅದೇ ರೀತಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾದ ಮೇಲೆ ಸಿ ಅವರು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರ ಅನೇಕ ಭಾಗ್ಯಗಳು ಕೊಟ್ಟರು. ಮಕ್ಕಳು, ಬಡವರು ಬಡವರು ಮಕ್ಕಳು ಗ್ರಾಮಾಂತರ ಪ್ರದೇಶದಲ್ಲಿ ನಡ್ಕೊಂಡು ಕಾ ಬರೀ ಕಾಲಿ ನಡ್ಕೊಂಡು ಹೋಗ್ತಾ ಇರೋದು ನೋಡ್ಬಿಟ್ಟು ಶೂ ಭಾಗ್ಯ ಅಂತ ಕೊಟ್ಬಿಟ್ರು. ಹಳ್ಳಿಗಳಿರ್ತಕ್ಕಂಥ ಪ್ರತಿ ಮಕ್ಕಳು ಕೂಡ ಶೂ ಹಾಕೊಂಡು ಹೋಗ್ಬೇಕು ಮಕ್ಕಳಿಗೆ, ಬಟ್ಟೆ ಇರ್ತಿಲ್ಲ, ಯೂನಿಫಾರ್ಮ್ ಸಮವಸ್ತ್ರ ಅಂತ ಕೊಟ್ಟರು. ಸಿ ಇಂಥ ಒಂದು ಚಿಂತನೆ, ಇಂಥ ಒಂದು ಕಾರ್ಯಕ್ರಮವನ್ನು ಯಾವ್ದಾದ್ರು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಒಂದು ಮಾಡಿದವ? ಈಗ ಉದಾಹರಣೆಗೆ ಈಗ ಇದಕ್ಕೆ ಬನ್ನಿ, ನಮ್ಮ ಗ್ಯಾರಂಟಿಗಳು ಗ್ಯಾರಂಟಿಗಳು ತಗೊಂಡಾಗ ಐದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಐದು ಗ್ಯಾರಂಟಿನಲ್ಲಿ ಏನು ಅವರು ಪ್ರಣಾಳಿಕೆಯಲ್ಲಿ ಹೇಳಿದ್ರು ಚುನಾವಣೆ ಮುಖಾಂತರ, ಅವರು ಬಂದು ಅಧಿಕಾರ ತಗೊಂಡು ಮೊದಲ ಮೊದಲನೇ ದಿವಸನೇ ಜಾರಿ ಮಾಡಲಿಕ್ಕೆ ಶುರು ಮಾಡಿದ್ರು.
ಶಕ್ತಿ ಶಕ್ತಿ ಯೋಜನೆಯಲ್ಲಿ ಹೆಣ್ಮಕ್ಳಿಗೆ ಸಿ ಈಗ ಎಷ್ಟೊಂದು ಅದು ಅನುಕೂಲ ಆಗಿದೆ ಅಂತ ಹೇಳಿದ್ರೆ ಆ ಹೆಣ್ಮಕ್ಳ ಬಾಯಿಂದಲೇ ಕೇಳಬೇಕು ಅದನ್ನು. ಯಾಕಂದರೆ ಒಂದು ವಿದ್ಯಾ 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 ವಿದ್ಯಾರ್ಥಿಗಳಿರ್ಬೋದು, ಮಹಿಳೆಯರಿರ್ಬೋದು, ಕೂಲಿ ಕಾರ್ಕ ಕಾರ್ಮಿಕರಿರ್ಬೋದು, ಇವರೆಲ್ಲರೂ ಕೂಡ ಕೆಲಸ ಮಾಡ್ತಕ್ಕಂಥ ಮಹಿಳೆಯರಿಗೆ ಒಂದು ಏನು ಧೈರ್ಯ ಬಂದಿದೆ ಅಂದರೆ, ನಾವು ನಮ್ಮ ಜೀವನ ಸಾಗಿಸ್ಬೋದು, ನಾವು ಮನೇಲಿ ಕೂರೋದು ಬೇಡ, ದುಡಿಬೇಕು, ದುಡಿದು ಬದುಕಬೇಕು, ದುಡಿದು ನಾವು ಬಾಳಬೇಕು, ನಾವು ಬೆಳವಣಿಗೆ ಅಭಿವೃದ್ಧಿ ಆಗಬೇಕು ಅನ್ನೋದ್ರಲ್ಲಿ. ಮತ್ತು ಅದು ಮಕ್ಕಳು ಕಾಲೇಜ್ ಸ್ಕೂಲ್ಗೆ ಹೋಗುವಂಥ ಮಕ್ಳಿಗೂ ಅಷ್ಟೇ, ಎಲ್ಲ ಹೆಣ್ಮಕ್ಳುಗಳು ಸ್ತ್ರೀ ಸ್ತ್ರೀ ಸ್ವಾತಂತ್ರ್ಯ, ಸ್ತ್ರೀ ಶಕ್ತಿ ಬರಲಿಕ್ಕೆ ಇದೊಂದು ದೊಡ್ಡ ಕೊಡುಗೆ. ಇದು ಈ ರಾಷ್ಟ್ರದಲ್ಲಿ ಎಲ್ಲೂ ಮಾಡಿಲ್ಲ, ಪ್ರಪಂಚದಲ್ಲೂ ಎಲ್ಲೂ ಇಲ್ಲ. ಯಾವುದೇ ದೇಶ ತಗೊಂಡ್ರು ಕೂಡ ಇಂಥ ಒಂದು ಕೊಡುಗೆ ಕೊಟ್ಟಿಲ್ಲ. ಇದಕ್ಕೆ ಸಂವಿಧಾನದಲ್ಲಿರ್ತಕ್ಕಂಥ ಅಧಿಕಾರ ಉಪಯೋಗಿಸ್ಕೊಂಡು ಜನಗಳಿಗೋಸ್ಕರ ಮಾಡಿದ್ರೆ ಸರ್ಕಾರ ಮಾಡ್ಬೋದು ಅನ್ನೋದಕ್ಕೆ ಸಿದ್ದರಾಮಯ್ಯ ಸಾಹೇಬ್ರೆ ಸಾಕ್ಷಿ. ಆಯ್ತಾ? ಈಗ ಅದೇ ರೀತಿ ತಗೊಳ್ಳಿ, ನಮ್ದು ಯಾವುದೇ ಗ್ಯಾರಂಟಿಗಳು ತಗೊಳ್ಳಿ. ಈಗ ನಮ್ಮ ಇದು ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಪಾಪ ಪ್ರತಿಯೊಂದು ಅದರಲ್ಲೂ ಬಡವರು ಮತ್ತು ನಿರ್ಗತಿಕರು ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥ ಹೆಂಗಸರುಗಳಿಗೆ ಭಾಳ ಕಷ್ಟ ಇರ್ತಿತ್ತು ಅವ್ರಿಗೆ. ಅವ್ರದ್ದೇ ಆದ ಮನೆಯಲ್ಲಿ ಇರ್ಬೇಕಾದ್ರೆ ಅತ್ತೆ ಸೊಸೆ ಏನೇ ಹೆಚ್ಚು ಕಡಿಮೆ ಇದ್ರೂ ಕೂಡ ಆ ಮನೆ ಗೃಹ ಗೃಹಲಕ್ಷ್ಮಿಗೆ ಒಂದು ಎರಡು ಸಾವಿರ ರೂಪಾಯಿ ಹೋಗೋದು. ಎಷ್ಟೋ ಅವರು ಸ್ವಂತ ಕಾಲು ನಿಂತ್ಕೊಂಡಿದ್ದಾನೆ, ಅವ್ರ ಮನೆ ಈಗ ಅಭಿವೃದ್ಧಿ ಕೆಲಸಗಳು ಮಾಡ್ಕೋತಾ ಇದ್ದಾರೆ ಈಗ ಅವರಲ್ಲಿ ಎರಡೆರಡು ಸಾವಿರ ರೂಪಾಯಿ ಇದೆಲ್ಲ ತೊಗೊಂಡು. ಹಾಗೆ ಅದಾಗಿರ್ಬೋದು. ಆಮೇಲೆ ಬ ಇನ್ನೊಂದು ನೋಡಿ, ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಎಷ್ಟೊಂದು ಇದಿದೆ ಅಂತ ಕಾಳಜಿ ಇದೆ ಅಂದರೆ, ಅನೇಕ ಈ ಕೊಳೆಗೇರಿಗಳಲ್ಲಿ ವಿದ್ಯುತ್ ಶಕ್ತಿ ತಗೊಂಡು ಬಿಲ್ ಕಟ್ಟಲಾರ್ದೇ ಆ ಮನೆಗಳಲ್ಲಿ ಮಕ್ಕಳು ಓದಬೇಕಾದ್ರೆ ಬೀದಿ ದೀಪದಲ್ಲಿ ಹೋಗಿ ನೋಡ್ತಿದ್ರಂತೆ. ಇವ್ರು ಕಣ್ಣಾರೆ ನೋಡಿದ್ರಂತೆ ಕೊಳಗೇರಿಗಳಲ್ಲಿ. ಯಾಕೆ ಮಕ್ಕಳೆಲ್ಲ ಬೀದಿ ದೀಪದಲ್ಲಿ ಹೋಗ್ತಾರೆ ಅಂತಂದರೆ ಮನೆಗೆ ದುಡ್ಡು ಕರೆಂಟ್ ಕಟ್ಟೋಕ್ಕಾಗ್ತಿರ್ಲಿಲ್ಲ. ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಇನ್ನೂರು ಯೂನಿಟ್ ಕರೆಂಟ್ಗಳನ್ನ ಫ್ರೀಯಾಗಿ ಎಲ್ರಿಗೂ ಕೊಟ್ಬಿಟ್ರು. ಅಂದರೆ ಯಾವುದೇ ಮಕ್ಕಳು ಯಾವುದೇ ಬಡತನದಲ್ಲಿರ್ತಕ್ಕಂಥವ್ರು ಯಾರಿಗೂ ತೊಂದರೆ ಆಗಬಾರ್ದು. ಇಂಥ ಇಂಥ ಕೊಡುಗೆನ ಯಾರು ಕೊಟ್ಟಿದ್ದಾರೆ? ಈ ದೇಶದಲ್ಲಿ ಯಾರು ಕೊಟ್ಟಿದ್ದಾರೆ? ಪ್ರಪಂಚದಲ್ಲಿ ಯಾರು ಕೊಟ್ಟಿಲ್ಲ. ಆದ್ದರಿಂದ ನಾನು ಹೇಳೋದು, ಸಂವಿಧಾನವನ್ನು ಉಪಯೋಗಿಸ್ಕೊಂಡು ಸಮಾಜಕ್ಕೆ ಮತ್ತು ಇಡೀ ಎಲ್ಲರೂ ಒಳಿತು ಮಾಡಬೇಕು ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಸಾಹೇಬರು ಅಂತವ್ರು ಇರಬೇಕು. ಆಗ ಸಂವಿಧಾನ ಉಳಿತದೆ, ಸರ್ಕಾರವೂ ಇದಾಗ್ತದೆ, ದೇಶನೂ ಉದ್ಧಾರ ಆಗುತ್ತೆ. ಈಗ ಇಂಥವ್ರ ಕೈಲಿ ಕೊಟ್ಟರೆ ಸಂವಿಧಾನಕ್ಕೂ ಗೌರವ ಕೊಡಲ್ಲ. ಯಾವ ಕಾರ್ಯಕ್ರಮ ಯಾವ ಕಾರ್ಯಕ್ರಮ ಕೊಟ್ಟಿದ್ದಾರೆ ಸಮಯ ಬಿ ಜೆ ಪಿಯವರು? ಒಂದಾದರೂ ಜನಪರ ಕಾರ್ಯಕ್ರಮ ಕೊಟ್ಟಿದ್ದಾರಾ? ಬಡವರಿಗೋಸ್ಕರ ಕೊಟ್ಟಿದ್ದಾರಾ? ನಿರ್ಗತಿಕರಿಗೋಸ್ಕರ ಕೊಟ್ಟಿದ್ದಾರಾ? ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದಾರಾ? ಫ್ಯಾಕ್ಟ್ರಿಗಳು ಮಾಡಿದಾರಾ? ಡ್ಯಾಮ್ಗಳು ಕಟ್ಟಿದಾರಾ? ಏನು ಮಾಡಿದ್ದಾರೆ? ಬರೀ ದೊಡ್ಡ ದೊಡ್ಡ ಅದಾನಿ, ಅಂಬಾನಿ ಅವರು ಅಂಥವ್ರಿಗೆ ಕೋಟಿ ಕೋಟಿ ಕೋಟಿಗಳ ಸಾಲ ಮನ್ನಾ ಮಾಡೋದು, ಅವ್ರ ಕೋಟ್ಯಾಂತರಿಗೆ ಲಕ್ಷಾಂತರ ಕೋಟಿ ಅವ್ರು ಕೊಡೋದು, ಇದು ಅವ್ರು ಮಾಡ್ತಾ ಇರ್ತಕ್ಕಂಥದ್ದು. ಜನ ಗೊತ್ತಾಗುತ್ತೆ. ಸಂವಿಧಾನನ ಉಳಿಸ್ಕೊಳ್ಳೋಣ, ಸಂವಿಧಾನನ ಬೆಳೆಸ್ಕೊಳ್ಳೋಣ. ಅಂಬೇಡ್ಕರ್ ಅವರು ನಾನು ಹೇಳಿದ ಮೊದಲು ಹೇಳ್ದಂಗೆ ಸಂವಿಧಾನವೇ ನಮ್ಮ ದೇಗುಲ, ಅಂಬೇಡ್ಕರ್ ದೇವರು ಅಂತ ಇಟ್ಕೊಂಡಿರೋಣ. ಇಟ್ಕೊಂಡು ನಾವು ಏನು ನಮ್ಮ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಇದ್ದಾರೆ ಅಂಥ ವ್ಯಕ್ತಿಗಳು ಎಲ್ಲ ರಾಜ್ಯದಲ್ಲೂ ಬಂದರೆ ಇಡೀ ದೇಶ ಸುಭಿಕ್ಷವಾಗ್ತದೆ, ಇಡೀ ದೇಶ ಸಮೃದ್ಧಿ ಆಗುತ್ತೆ, ಶಾಂತಿಯಿಂದ ಇರುತ್ತೆ ಅಂತ ಹೇಳಬಲ್ಲೆ.
ಸರ್, ಇವತ್ತು ನೀವು ಪ್ರೊಟೆಸ್ಟಲ್ಲಿ ಭಾಗಿಯಾಗಿದ್ರಿ, ದೊಡ್ಡ ಮಟ್ಟದ ಪ್ರತಿಭಟನೆ ಮೈಸೂರಿನಲ್ಲಿ. ನೀವು ರ್ಯಾಲಿ ಥರ ನಡ್ಕೊಂಡು ಹೋದ್ರಿ, ಇವತ್ತು ಹೆಜ್ಜೆ ಹಾಕಿದ್ರಿ ಒಂದು ಎರಡು ಎರಡೂವರೆ ಕಿಲೋಮೀಟ್ರು. ನಮಗೆ ಆಶ್ಚರ್ಯ ಆಗುತ್ತೆ, ಇಷ್ಟೊಂದು ಏಜ್ ಆಗಿರೋ ಹುಡುಗ್ರೆ, ನಮ್ಗೆ ಹೆಂಗೆ ಹುಡುಗ್ರೆ ನಾವೇ ನಡೆಯೋಕ್ಕಾಯ್ತಿರಲಿಲ್ಲ ಯಾವ ಥರ ಅಂತ. ಇಷ್ಟೊಂದು ದೊಡ್ಡ ಮಟ್ಟದ ಪ್ರಯತ್ನಗಳನ್ನ ಮಾಡ್ತಾ ಇದ್ರಿ ಸಂವಿಧಾನ ಉಳಿಸ್ಬೇಕಂತ. ಅಮಿತ್ ಶಾ ಅವರು ರಾಜೀನಾಮೆ ಕೊಡುವವರೆಗೂ ಇದೇ ಹೋರಾಟ ನಡೀತಾ ನಿಮ್ಮ ಕಾಂಗ್ರೆಸ್ಸಿಂದ.
ಎಲ್ಲ ಎಲ್ಲರಲ್ಲೂ ಬರಬೇಕಿದು. ಪ್ರತಿಯೊಬ್ಬ ನಾಗರಿಕರು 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 ಸಂವಿಧಾನದ ಬಗ್ಗೆ ಗೌರವ ಇಟ್ಕೊಂಡಿರ್ತಕ್ಕಂಥವ್ರು ಈ ಅಮಿತ್ ಶಾ ರಾಜೀನಾಮೆ ಕೊಡೋರಿಗೆ ನಾವು ಇಂಥ ಹೋರಾಟ ಮಾಡಬೇಕು. ಇಂಥ ಹೋರಾಟ ಮಾಡೋದ್ರಿಂದ ನಾವು ಸಂವಿಧಾನ ಉಳಿಸ್ಕೋಬೋದು. ಸಂವಿಧಾನ ಉಳಿಸ್ಕೊಂಡ್ರೆ ನಮ್ಮ ದೇಶ ಉಳಿಸ್ಕೋತೀವಿ. ಸೊ ಇದ್ರ ಈ ಒಂದು ದಿಕ್ಕಿನಲ್ಲಿ ಭಾರತೀಯ ಜನತಾ ಪಾರ್ಟಿಯವರಿಗೆ ಬುದ್ಧಿ ಕಲಿಸ್ಬೇಕಾದ್ರೆ ಮತ್ತು ಅಮಿತ್ ಶಾ ಅಂಥವ್ರಿಗೆ ಬುದ್ಧಿ ಕಲಿಸ್ಬೇಕಾದ್ರೆ ಇಡೀ ರಾಷ್ಟ್ರದಲ್ಲಿ ಇಂಥ ಚಳುವಳಿಗಳು, ಇಂಥ ಮುಷ್ಕರಗಳು, ಇಂಥ ಇವು ನಡೆದ್ರೆ ಅವ್ರಿಗೊಂದು ಪಾಠ ಕಲಿಸ್ಬೋದು.
ದೊಡ್ಡ ಮಟ್ಟದಲ್ಲಿ ಆಗ್ಬೇಕು, ಇನ್ನು
ದೊಡ್ಡ ಮಟ್ಟದಲ್ಲಿ ಆಗಬೇಕು, ಆಗಬೇಕು. ಇದು
ಯುವಕರು ಎಚ್ಚೆತ್ಕೋಬೇಕು ಅಂತ ಅನ್ಸುತ್ತೆ ನಮ್ಗೆ.
ಯುವಕರು ಬಹಳ ಬೇಗ ಎಚ್ಚೆತ್ಕೋ. ಯಾಕೆಂದರೆ ನೋಡಿ, ನಮ್ಮದೆಲ್ಲ ಒಂದು ಸ್ವಲ್ಪ ಆಗೋಗ್ಬಿಟ್ಟಿದೆ, ನಾವೆಲ್ಲ ಕೊನೆಗಳಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ದೇಶದ ಭವಿಷ್ಯ ರೂಪಿಸ್ಕೋಬೇಕಾದವರು ಯುವಜನತೆ. ಏನೂ ಇಲ್ಲದೆ ಇರತಕ್ಕಂಥ ಬ್ರಿಟಿಷ್ನವರು ಈ ದೇಶವನ್ನು ಎಷ್ಟು ಬಡ ಸ್ಥಿತಿ, ಹೀನಾಯ ಸ್ಥಿತಿಲಿಟ್ಟಿದ್ರು ಅಂತ ಹೇಳಿದ್ರೆ ನಾವು ಹಿಂದೆ ನೋಡಿದ್ರೆ ಅವರೆಲ್ಲ ಗೊತ್ತಾಗುತ್ತೆ. ಅದನ್ನು ಇವತ್ತು ಬ್ರಿಟಿಷ್ನವರೇ ಆಶ್ಚರ್ಯ ಪಡ್ತಾರೆ, ಅವ್ರಿಗಿಂತ ಹೆಚ್ಚಾಗಿ ನಮ್ಮದು ಜಿ ಡಿ ಪಿ ಚೆನ್ನಾಗಿದೆ. ಜಿ ಡಿ ಪಿ ಇವತ್ತು ಬೇರೆ ದೇಶಕ್ಕಿಂತ ನಮ್ಮ ಜಿ ಡಿ ಪಿ ಚೆನ್ನಾಗಿದೆ, ನಮ್ಮ ರಾಜ್ಯದ ಚೆನ್ನಾಗಿದೆ, ರಾಷ್ಟ್ರಕ್ಕಿಂತ ನಮ್ಮ ಇದು ಚೆನ್ನಾಗಿದೆ ಜಿ ಡಿ ಪಿ. ಹಾಗಾಗಿ ಬೇರೆ ದೇಶಕ್ಕೆ ಹೋಲಿಸಿದಾಗ ಜಿ ಡಿ ಪಿ ನಮ್ಮ ದೇಶ ಮತ್ತು ರಾಜ್ಯದಲ್ಲಿ ಚೆನ್ನಾಗಿದೆ. ಇವೆಲ್ಲ ಇರಬೇಕು ಅಂತ ಹೇಳಿದ್ರೆ ಸಂವಿಧಾನ ಭಾಳ ಮುಖ್ಯ. ಸಂವಿಧಾನ ನಾವು ನಾವು ಪಾಲನೆ ಮಾಡ್ಕೊ ಇರ್ತಕ್ಕಂಥ ಸಂವಿಧಾನ ಉಳಿಸ್ಕೊಳ್ಳೋಣ, ಬೆಳೆಸ್ಕೊಳ್ಳೋಣ. ಮತ್ತು ಮುಂದಿನ ಇವೆಲ್ಲ ಜವಾಬ್ದಾರಿ ಇರ್ತಕ್ಕಂಥ ಯುವಕರ ಮೇಲೆ ಮುಂದೆ ಇದೆ. ಯುವಕರು ಭಾಳ ಹುಷಾರಾಗಿರ್ಬೇಕು, ಭಾಳ ಬುದ್ಧಿವಂತರಾಗಿರ್ಬೇಕು. ಅವರೆಲ್ಲರೂ ಸಂವಿಧಾನಕ್ಕೋಸ್ಕರ ಹೋರಾಟ ಮಾಡಿ ಅವರ ಭವಿಷ್ಯನ ರೂಪಿಸ್ಕೋಬೇಕು ಅಂತ ನಾನು ಕೇಳ್ಕೊತಿದ್ದೇನೆ.
Thank you sir. ಇದಿಷ್ಟು ಡಾಕ್ಟರ್ ತಿಮ್ಮಯ್ಯವರ ಮಾತಾಗಿರುವಂಥದ್ದು. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ನಾವು ಎಲ್ಲೋ ಒಂದು ಕಡೆ ನೋಡ್ತಾ ಇದ್ದೀವಿ, ಸಮಾಜ ಬದಲಾಗ್ತಿದೆ ಅಂತ ಹೇಳ್ತಾರೆ. ನಮಗೊಂದು ವ್ಯಕ್ತಿಗಳು ಕೊಡುವಂಥ ಹೇಳಿಕೆ ಇವೆಲ್ಲ ಅದು ಸಮಾಜದ ದಿಕ್ಕನ್ನು ಬದಲಾಯಿಸುತ್ತೆ, ಜನರ ಭಾವನೆಗಳಿಗೆ ಧಕ್ಕೆ ಬರುತ್ತೆ. ಆ ನಿಟ್ಟಿನಲ್ಲಿ ಅಮಿತ್ ಶಾ ಅವರು ಸಹ ಸಂಸತ್ನಲ್ಲಿ ಮಾತನಾಡಿದ್ದಾರೆ, ಕೆಲವೊಂದು ಕಡೆ ಅಂಬೇಡ್ಕರ್ ಅವರಿಗೆ ಅವಮಾನವನ್ನು ಮಾಡಿದ್ದಾರೆ. ನಾವು ಇದನ್ನು ತೀವ್ರ ಖಂಡಿಸ್ತೀವಿ. ಆದರೆ ಇಲ್ಲಿ ಪ್ರಮುಖವಾಗಿ ಪಕ್ಷ ಭೇದವರ ಭಾವನೆ ಮರೆತು ಸಂವಿಧಾನ ಉಳಿಸ್ಕೊಂಡ್ರೆ ಮುಂದಿನ ಫ್ಯೂಚರ್ ಚೆನ್ನಾಗಿರ್ತದೆ, ಮುಂದೆ ಬರುವಂಥ ಯುವಕರಿಗೂ ಸಹ ಭವಿಷ್ಯ ಚೆನ್ನಾಗಿರುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಹೋರಾಟವನ್ನು ಮಾಡ್ತೇವೆ. ಅಮಿತ್ ಶಾ ಅವರು ರಾಜೀನಾಮೆ ಕೊಡುವವರೆಗೂ ಸಹ ಈ ಒಂದು ಪ್ರಯತ್ನ ಮುಂದುವರಿತಂತ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಮಣಿಕಂಠ ಜೊತೆ ಬೀರೇಗೌಡ, NANNURA NEWS, ಮೈಸೂರು.